It's Friday. Hi, ಎಲ್ಲರೂ ಹೇಗಿದ್ದೀರಾ? ನಾನು ಸೌಮ್ಯ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಫ್ರೈಡೇ ನೈಟ್ ರೊಟೀನ್ ಆಗಿರುತ್ತೆ. ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದು ಕ್ಲೀನಾಗಿ ಎಲ್ಲ ವಾಶ್ ಮಾಡಿ ಇಟ್ಬಿಡ್ತೀನಿ. ವೀಕ್ಲಿ ಒನ್ಸ್ ಫ್ರೂಟ್ಸ್ನ ತೊಗೋತೀನಿ, because ಪದೇ ಪದೇ ಹೋಗಿ ತೊಗೊಳ್ಳೋ ಅಂಥದ್ದು ಇರಲ್ಲ. ವೀಕ್ಲಿ ಒನ್ಸ್ ಫ್ರೂಟ್ಸ್ನ ತೊಗೊಂಡು ಬಂದು ಸ್ಟೋರ್ ಮಾಡಿ ಇಟ್ಕೋತೀನಿ. ಹಾಗೆ ಹಾಲು ಕೂಡ ಎಲ್ಲ ತೊಗೊಂಡು ಬಂದು ಸ್ಟೋರ್ ಮಾಡಿ ಇಟ್ಕೊತೀನಿ ಒಂದು ಟೂ ಡೇಸ್ಗಾಗಷ್ಟು. ಪದೇ ಪದೇ ನಾನು ಹೋಗಿ ತೊಗೊಂಡು ಬರೋಕ್ಕಾಗಲ್ಲ ಅಲ್ವಾ, ಅಮ್ಮಂಗೆ ಹುಷಾರಿಲ್ಲದೆ ಇರೋದ್ರಿಂದ ಬಿಟ್ಟು ಹೋಗೋಕ್ಕಾಗಲ್ಲ ಪಾಪುನ. ಆ್ಯಂಡ್ ಮಶ್ರೂಮ್ ತಂದಿದ್ದೆ ಆವತ್ತು, ಮಶ್ರೂಮ್ ಗ್ರೇವಿ ಮಾಡೋಣ ಅಂತ. ಮಶ್ರೂಮ್ ಗ್ರೇವಿ ರೆಸಿಪಿ ನನ್ನ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನಗೆ ಮಶ್ರೂಮ್, ಪಾಪುಗೆ ಅಮ್ಮಗೆ ಚಿಕನ್ ಮಾಡೋಣ ಅಂತ ಹೇಳಿ. ಸೊ ಇದು ನನ್ನ ಸ್ಟೈಲ್ ಆಫ್ ಚಿಕನ್. ಒಂದು ಐದು ಹಸಿಮೆಣ್ಸಿನ್ಕಾಯಿ, ಪು ಕೊತ್ತಂಬರಿ, ಪುದೀನ, ಇದನ್ನು ಎಲ್ಲನೂ ಫೈನಾಗಿ ಪೇಸ್ಟ್ ಮಾಡಿಕೊಂಡು ಒಂದು three table spoon of curd ಮೊಸರನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ one one hour one and half hour ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡೋಕೆ ಇಟ್ಬಿಡ್ತೀನಿ. ಅದಾದಮೇಲೆ ಕಾಳೆಲ್ಲ ನೆನೆಸಿದ್ದೆ ಮೊಳಕೆ ಕಟ್ಟೋಣ ಅಂತ ಹೇಳಿ, ಆ್ಯಂಡ್ ಇದು ಇದ್ಕಿದ ಬೇಳೆ ಇಟ್ಕೋಣ ಅಂತ. ಈಗ ಮಶ್ರೂಮ್ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಈರುಳ್ಳಿ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಟೊಮೊಟೊ, ಈಗ ನಾನು ಇದು ಎರಡಕ್ಕೂ ಸೇರಿಸಿ ಕಟ್ ಮಾಡಿರೋದು, ಚಿಕನ್ ಗ್ರೇವಿ ಆ್ಯಂಡ್ ಮಶ್ರೂಮ್ ಗ್ರೇವಿಗೆ ಎರಡಕ್ಕೂ. ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ ಮಶ್ರೂಮ್ನ ಹಾಕ್ಕೊಬೇಕು. ಮಶ್ರೂಮ್ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು, ಯಾಕಂದರೆ ಮಶ್ರೂಮ್ ಬೇಯಬೇಕಲ್ವಾ, ಸೊ ಅದಕ್ಕೇ ಹಿಂಗೆ ಹಾಕ್ಕೊಂಡ್ರೆ ನನಗೆ ಚಿಕನ್ ತಿನ್ನೋ ಥರ ಅನಿಸುತ್ತೆ. ಯಾಕಂದರೆ ಚಿಕನ್ ಬಿಟ್ಟಿರೋರಿಗೆ ಗೊತ್ತು, ನಾನ್ ವೆಜ್ ಇಷ್ಟಪಟ್ಟು ಚಿಕನ್ ಬಿಡೋದು ಅಂದರೆ ತುಂಬ ಕಷ್ಟದ ವಿಚಾರ. ಸೊ ಅದಕ್ಕೋಸ್ಕರ ಆ್ಯಂಡ್ ಖಾರದ ಪೌಡರು, ಸಾಂಬಾರು ಪೌಡರು ಹಾಕಿ ಒಂದು ಲೋಟ ನೀರು ಹಾಕಿಬಿಟ್ಟು ಅದನ್ನು ಅದ್ರ ಪಾಡಿಗೆ ಅದನ್ನು ಬಾಯ್ಲ್ ಮಾಡೋಕ್ಕೆ ಬಿಟ್ಬಿಡಬೇಕು. ಇಲ್ಲಿ ಏನಾಯಿತು ಅಂದರೆ ಚಿಕನ್ ರೆಸಿಪಿ ಮಾಡೋವಾಗ ಈರುಳ್ಳಿ, ಟೊಮೊಟೊ ಅದೆಲ್ಲ ಹಾಕಿರೋದು ಶೂಟೇ ಆಗಿಲ್ಲ. ಸೊ ಫಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಟೊಮೊಟೊ ಎಲ್ಲ ಸಾಫ್ಟ್ ಆದಮೇಲೆ ಮ್ಯಾರಿನೇಟ್ ಮಾಡಿಟ್ಟಿರೋ ಚಿಕನ್ನ ಹಾಕ್ಕೊಂಡು ಆಲ್ ಸ್ಪೈಸಸ್, ಧನಿಯಾ ಪೌಡರು, ಚಿಕನ್ ಮಸಾಲ ಎಲ್ಲ ಹಾಕ್ಕೊಂಡು, ನನಗೆ ಇಲ್ಲಿ ನಾನು ಚಿಲ್ಲಿ ಎಲ್ಲ ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಅದಕ್ಕೆ ನಾನು ಖಾರ ಏನೂ ಹಾಕ್ಕೊಂಡಿಲ್ಲ, ಸ್ಪೈಸಸ್ ಮಾತ್ರ ಹಾಕ್ಕೊಂಡಿದ್ದೀನಿ, ಗರಂ ಮಸಾಲ ಪೌಡರು ಎಲ್ಲನೂ ಹಾಕ್ಕೊಂಡು. ಸೊ ಅಲ್ಲಿ ನನಗೆ ಸಾಲ್ಟು ಸ್ವಲ್ಪ ಕಡಿಮೆ ಬಂತು, ಅದಕ್ಕೋಸ್ಕರ ಸಾಲ್ಟ್ ಹಾಕ್ಕೊಂಡೆ ಮತ್ತೆ. ಆ್ಯಂಡ್ ಖಾರ ಕೂಡ ಸ್ವಲ್ಪ ಕಡಿಮೆ ಅನ್ನಿಸ್ತು ನನಗೆ, ಅದಕ್ಕೆ ಖಾರದ ಪೌಡರ್ ಕೂಡ ಹಾಕ್ಕೊಂಡೆ. ಅದನ್ನು ಹಾಗೇ ಮುಚ್ಚಿಟ್ಟು ಒಂದು ಮೀಡಿಯಮ್ ಹದಕ್ಕೆ ಫ್ರೈ ಆಗಬೇಕು, ಯಾಕಂದರೆ ಚಿಕನ್ ಫ್ರೈ ಆಗಿರುತ್ತೆ.
ಸೊ ಅದಕ್ಕೆ ಚಿಕನ್ ಫ್ರೈ ಆ ಥರ ಕೊತ್ತಂಬರಿ ಸೊಪ್ಪು ಹಾಕಿ ಬಿಟ್ಟರೆ ನಿಮಗೆ ಚಿಕನ್ ಫ್ರೈ ಕೂಡ ರೆಡಿ ಆಗುತ್ತೆ. ಸೊ ನಾನೇನಾದರೂ ನಿಮಗೆ ರೆಸಿಪೀಸ್ ಹೇಳೋದು ಅರ್ಥ ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಅದನ್ನು ಇನ್ನೂ ಕ್ಲಿಯರ್ ಮಾಡ್ಕೋತೀನಿ. ಪ್ಲೀಸ್ ದಯವಿಟ್ಟು ಕಮೆಂಟ್ಸ್ ಮಾಡಿ, ಯಾಕಂದರೆ ನನಗೆ ಗೊತ್ತಾಗಬೇಕಲ್ವ ನಾನು ಏನು ಮಾಡ್ತಾಯಿದ್ದೀನಿ, ಕರೆಕ್ಟಾಗಿ ಮಾಡ್ತಾಯಿದ್ದೀನ, ತಪ್ಪು ಮಾಡ್ತಾಯಿದ್ದೀನ, ಯಾವುದನ್ನು ತಿದ್ಕೋಬೇಕು, ಯಾವುದನ್ನು ತಿದ್ಕೋಬಾರ್ದು. Because ನನಗೆ ಇದು ಇನಿಷಿಯಲ್ ಡೇಸ್ ಆಗಿರೋದ್ರಿಂದ ಸ್ವಲ್ಪ ಗೊತ್ತಾಗ್ತಾ ಇಲ್ಲ, ಬಟ್ ತಿಳ್ಕೊಂಡು ಎಲ್ಲನೂ ಕಲ್ತ್ಕೊಂಡು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ರೈಸ್ಗೂ ಕೂಡ ಇಟ್ಟೆ. ಅಮ್ಮ ಹಾಗೆ ಸೈಡಲ್ಲಿ ಇಕ್ಕಿದ ಬೇಳೆ ಎಲ್ಲ ಇಕ್ಕಿಡ್ತಾಯಿದ್ರು. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ಯಾಟರ್ಡೇ. ಅಪ್ಪ, ಈ ಶಿಂಕಲ್ಲಿ ಪಾತ್ರೆ ಅದು ಹೆಂಗೆ ಬೀಳುತ್ತೋ ನನಗಂತೂ ಗೊತ್ತಿರಲ್ಲ. ಇವಾಗ ವಾಶ್ ಮಾಡಿ ಇಟ್ಟು ಬಂದಿರ್ತೀವಿ, ಹಾಗೆ ಪಾತ್ರೆ ಬೀಳುತ್ತೆ. ಅದು ಹೆಂಗಾದರೂ ಅಫ್ಕೋರ್ಸ್ ಪಾತ್ರೆ ಬೀಳುತ್ತೆ ಮನೆ ಅಂದಮೇಲೆ. ಶಿಂಕ್ ಅದು ಒಂದು ಕಷ್ಟದ ಕೆಲಸ. ಸೊ ಹಾಗೆ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಕೊಂಡು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಆ್ಯಸ್ ಯೂಶ್ವಲ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇದು ನನಗಾಗಿರೋ ಅನುಭವ ನನ್ನ ಪರ್ಸ್ನಲ್ ಲೈಫಲ್ಲಿ. ಈಗ ನಮ್ಮಿಂದ ಯಾರಿಗಾದರೂ ಏನಾದರೂ ಹೆಲ್ಪ್ ಬೇಕಾಗಿರುತ್ತೆ, ಆವಾಗ ಅವರು ನಮ್ಮ ಹತ್ರ ಎಷ್ಟು ನೈಸಾಗಿ ಅವ್ರ ಕೆಲಸ ಆಗೋವರೆಗೂ ನಮ್ಮ ಜೊತೆ ನಮ್ಮ ಹೆಲ್ಪ್ ಮಾಡಿ ಹೆಲ್ಪ್ ತೊಗೋತಾರೆ. ಅದಾದಮೇಲೆ ಅವರು ನಮ್ಮನ್ನು ನೋಡಿದಾಗ ಓಕೆ ಇವ್ರು ಯಾರೋ ನಮ್ಗೆ ಗೊತ್ತೇ ಇಲ್ಲ ಅನ್ನೋ ಥರ ಟ್ರೀಟ್ ಮಾಡ್ತಾರೆ. ಇದು ನನ್ನ ಲೈಫಲ್ಲಂತೂ ಖಂಡಿತವಾಗ್ಲೂ ಆಗಿದೆ. ನಿಮ್ಮ ಲೈಫಲ್ಲಿ ಆಗಿದೆಯಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡು, ಚಿಕನ್ ಗ್ರೇವಿ ಆ್ಯಂಡ್ ಮಶ್ರೂಮ್ ಎರಡೂ ಇತ್ತು ಅಲ್ವಾ. ಸೊ ಸ್ಯಾಟರ್ಡೆ ಆಗಿರೋದ್ರಿಂದ ಅಮ್ಮ ಚಿಕನ್ ತಿನ್ನೋದಿಲ್ಲ, ನಾನು ಆ್ಯಸ್ ಯೂಶ್ವಲ್ ತಿನ್ನೋದಿಲ್ಲ. ಸೊ ಅದಕ್ಕೇ ಮಶ್ರೂಮ್ ಗ್ರೇವಿ ಇತ್ತಲ್ವ, ಹಾಗೆಯೇ ಟಿಫನ್ಗೆ ಚಪಾತಿ ಮಾಡಿದ್ದೆ. ಚಪಾತಿನೂ ಟಿಫನ್ನು ತಿಂದ್ಕೊಂಡು ಮನೆ ಕೆಲಸ ಎಲ್ಲ ಅಮ್ಮ ಎಲ್ಲ ಗುಡಿಸ್ಕೊಟ್ರು. Because ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಕ್ಕೆ ಟ್ರೈ ಮಾಡ್ತಾರೆ. Because ಅವ್ರಿಗೆ ಕಾಲು ಏಟಾಗಿರೋದ್ರಿಂದ ಜಾಸ್ತಿ ಎಲ್ಲ ಅವ್ರ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ. Because neck next ಅವರು ಕೆಲ್ಸಕ್ಕೆ ಹೋಗ್ಬೇಕಲ್ವ, ಅದಕ್ಕೆ ಸ್ವಲ್ಪ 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 ಮನೆಯಲ್ಲೇ ಮಾಡಿ ಅಭ್ಯಾಸ ಮಾಡ್ಕೋತಾ ಇದ್ದಾರೆ. ಅವ್ರಿಗೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದು ಆ್ಯಂಡ್ ಕೆಲಸ ಮಾಡೋದು, ಓಡಾಡೋದು ಅದೆಲ್ಲ ಸದ್ಯಕ್ಕೆ ಆಗ್ತಾಯಿಲ್ಲ. ನೋಡುವ ಮುಂದೆ ದೇವರು ಒಳ್ಳೇದು ಮಾಡಿ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಲೈಫಲ್ಲಿ ನಾನು ಹೇಳಿದ್ನಲ್ಲ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಕೆಲಸ ಮಾಡಿಸ್ಕೊಳ್ಳೋವರೆಗೂ ಮಾಡಿಸ್ಕೊಂಡು ಅದಾದಮೇಲೆ ನಾವು ಯಾರೂ ಗೊತ್ತೇ ಇಲ್ಲದ ಗೊತ್ತೇ ಇಲ್ದಿರೋ ಥರ ಟ್ರೀಟ್ ಮಾಡ್ತಾರಾ, ಅದನ್ನು ನನಗೆ ತಿಳಿಸಿ. ನಾನು ತಿಳ್ಕೊತೀನಿ, ನನಗೊಬ್ಳಿಗೆ ಅಲ್ಲ ತುಂಬ ಜನಕ್ಕೂ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿ. ಅಮ್ಮನೂ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಟ್ರು. ಆ್ಯಂಡ್ ಆವತ್ತು ನಾನು ಬೆಂಗಳೂರಿಗೆ ಒನ್ಗೆ ಹೋಗೋದಿತ್ತು ಆಫ್ಟರ್ನೂನು. ಅಲ್ಲಿ ಏನೂ ಕೆಲಸ ಆಗಲಿಲ್ಲ. ಹಾಗೆ ನರ್ಸರಿಗೆ ಹೋಗಿ ಪ್ಲ್ಯಾಂಟ್ಸ್ನ ತೊಗೊಂಡು ಬಂದೆ. ವೀಡಿಯೋ ಶೂಟ್ಗೆ ನಾನು ಯಾವುದೂ ಇದು ಮಾಡಲ್ಲ, ಬಟ್ ಶೂಟ್ಗೆ ಚೆನ್ನಾಗಿರುತ್ತಲ್ವಾ ಅಂತ ಹೇಳಿ ತೊಗೊಂಡು ಬಂದಿದ್ದು. ಮುಂಚೆ ಇದ್ದಿದ್ದ ಮನೆಯಲ್ಲಿ ಇತ್ತು ಪ್ಲ್ಯಾಂಟ್ಸು, ಈಗಿರೋ ಮನೆಯಲ್ಲಿ ಸನ್ಲೈಟ್ ಸಾಕಾಗಲ್ಲ, ಅದಕ್ಕೆ ಇಲ್ಲಿ ತುಳಸಿ ಗಿಡ ಇಟ್ಟರೂ ಬರಲ್ಲ, ಅದಕ್ಕೆ ಇಂಡೋರ್ ಪ್ಲ್ಯಾಂಟ್ಸ್ನ ತೊ ಸೊ ಪ್ಲ್ಯಾಂಟ್ಸ್ ಹೇಗಿದೆ ಅಂತ ತಿಳಿಸಿ. ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರೋರಿಗೆಲ್ಲರಿಗೂ thank you. Keep supporting me.